ನಮಸ್ಕಾರ ಈ ವೇದಿಕೆ ಮೇಲೆ ಆಶೀರ್ವಾದಂತ ಈ ಭಾಗದ ಶಾಸಕರ ತಮ್ಮಣ್ಣವರೇ ಅಮರ್ ಸಿಂಗ್ ಪೈಲ್ ಲಕ್ಷ್ಮಣ್ ಸೌದಿ ಅವರೇ ರಮೇಶ್ ಕತ್ತಿ ಅವರೇ ನಿಮ್ಮ ಅರ್ಧಿಯಾದ ಬಸಗೌಡ ಅಸಂಗಿ ಅವರೇ ಸೇರಿದಂತ ಎಲ್ಲ ಗಣ್ಯ ವ್ಯಕ್ತಿಗಳೇ ಇವತ್ತು ಈಗಾಗಲೇ ರಮೇಶ್ ಕತ್ತಿ ಅವರು ಲಕ್ಷ್ಮಣ ಸವದಿ ಅವರು ಹೇಳಿದ ನಾವಷ್ಟ ವಿನಂತಿ ಮಾಡ್ಕೊಳಕ್ ಬಂದಿದ್ದೀವಿ ಡಿ ಸಿ ಸಿ ಬ್ಯಾಂಕ್ ಚುನಾವಣೆ ಎಂದ್ ಇತಿಹಾಸದಾಗ ಹಿಂಗೆ ಅಂದಾದ ನಾವು ನೋಡೋಣ ಹಾಗೆಂದ್ರೆ ಲಕ್ಷ್ಮಣ ಯಾಕಂದ್ರೆ ನಾವೊಂದು ಎಂಬತ್ ಮೂರು ಎಂಬತ್ನಾಕರ ಒಂದು ಡೈರೆಕ್ಟರ್ ಇದೆ ಅಷ್ಟ ಬಟ್ ಈಗ ಇದು ನೋಡಕೈತ್ರಿ ಇವತ್ತು ಏನ್ ನನಗ ತಿಳಿವೆ ಡಿ ಸಿ ಸಿ ಬ್ಯಾಂಕ್ ಏನಾರ ಹೊತ್ತಿಗೆಲ್ಲ ಡೈರೆಕ್ಟ್ರಿಗೆ ರೊಕ್ಕ ಕೊಡ್ತಾರೆ ನೀವು ಬ್ಯಾಂಕಿನಿಂದ ಹಿಂಗ್ ಲಕ್ಷ ಗಟ್ಟಲೆ ಕೋಟಿ ಗಟ್ಟಲೆ ಖರ್ಚು ಮಾಡೋದು ನಮ್ಮಲ್ಲೇ ಶುರುವಾಗ ದೂರಲ್ಲಿ ಇಲಕ್ಕ ಸೊಸೈಟಿ ನಮ್ಮ ತಾಲೂಕು ತಾವೆಲ್ಲ ಕೇಳಿ ನಾವು ಒಂದು ಪಕ್ಷ ರಮೇಶ್ ಕತ್ತಿ ಅವರೊಂದು ಪಕ್ಷ ಬಟ್ ಸೊಸೈಟಿ ಇದಿಂದ ಸಹಕಾರಿ ಸಂಸ್ಥೆಗಳು ನಾವಿದ್ರು ಬಂದಾಗ ಇಲ್ಲಿ ಬ್ಯಾರೆದಾರು ಬಂದು ಆಡಳಿತ ನಡೆಸಬಾರ್ದು ಇದನ್ನ ಮಾರ್ಕೊಂಡು ಹೋಗಬಾರದು ಉದ್ದೇಶದಿಂದ ಸಾಧ್ಯ ಹೊಡೆದು ನಿತ್ತು ಅದ್ಭುತದು ಸಾಧನೆ ನನಗೇನಿಸಿ ಓಟ್ ಹಾಕ್ತಾ ಇರ್ತಕ್ಕು ಮತ್ತೆ ರೊಕ್ಕ ಖರ್ಚು ಮಾಡೋದು ನೋಡ್ರಿ ಲಕ್ಷ್ಮಣ ಒಂದು ಓಟಿಗೆ ಐದು ಸಾವಿರ ಏಳು ಸಾವಿರ ಎಂಟು ಸಾವಿರ ಹತ್ತು ಸಾವಿರ ಇದೇನು ಇರೋದ ನಲ್ವತ್ತೆರಡು ಸಾವಿರ ಹೋಲಿಗೆ ಇಲ್ಲಿ ಹೋಟಿಂಗ್ ಇತ್ತು ರೊಕ್ಕ ಕೊಡೋದಂತ ನಮ್ ಜನ ರೊಕ್ಕ ತಗೊಂಡ್ರು ಓಟ್ಬೇಕಾದ್ರೆ ನಮ್ಗೆ ಏನಾದಾಗ ಮಾಡೋದು ಸಾಧಾರಣ ನಾಲ್ಕು ಸಾವಿರ ಮಂದಿನ ಬೇರೆ ತಾಲೂಕು ನಮ್ಮ ತಾಲೂಕು ತಂದು ತಂದ್ಬಿಟ್ಟು ಗೋಕಾಕ್ ಮೂಡಲಿಗೆ ತಾಲ್ಲೂಕು ಬಂದ ಅವ್ರು ಬಂದ್ರು ಅವ್ರು ಹೇಳಾಕ ಏನ್ ಹೇಳಿರ್ಬೇಕು ಬಂದ್ರು ನಿಮ್ಗೆ ಕೈ ಮುಗಿತೇವಪ್ಪ ಒಪ್ಪಾ ಅವ್ರ ಕೈಯಾಗಿ ಕೊಡಾಕ್ ಹೋಗ್ಬಾರ್ದು ಇಟ್ಟ ಅವ್ರ ಪರ ಬಂದಾರ ಅವ್ರು ಹೇಳಾಕ ನಮ್ ಮಂದಿಗೆ ಹೇಳುವ ಮುಖ ಅಂತಾರ ಬಂದ್ ಹೇಳೋದು ಎಂದೂ ಕೊಡಾಕ್ ಹೋಗ್ಬಾರ್ದು ಯಾಕೆ ಕೇಳಿ ನಮ್ ಮಂದಿ ಪೆಂಡಾದ್ಮೇಲೆ ನಮ್ ಹೊಲ ಮನಿಗೆಲ್ಲ ಬರ್ಸ್ಕೊಂಡಾರ ನಿಮ್ದು ಬರ್ಸ್ಕೊತಾರ ಅಂತ ಹೇಳಿ ಯಾಕಂದ್ರೆ ನಮ್ ಎಂಕಮ್ಮಡಿ ಕ್ಷೇತ್ರದ ಲಕ್ಷ್ಮಣ್ ನಿಮ್ಗೆ ಗೊತ್ತಿಲ್ಲ ನಂದ್ ಕ್ಷೇತ್ರದ ಹೆಚ್ಚುಗಿಡ ಉಮೇಶ್ ಕಟ್ಟಿದ್ರು ಪಾಶಾಪುರ ಪ್ರಸಾದ್ ಈಗಾಗಲೇ ಮಾಲೆ ಆ ಕ್ಷೇತ್ರದಾಗ ಬೇರೆ ಕಡೆ ಬಿಟ್ಟು ಕೇವಲ ಒಂದು ಸಾವಿರ ಎಕರೆ ಈಗಾಗಲೇ ತುಂಬ ಒಂದ್ ಅಂದ್ರೆ ಒಂದು ಸಾವಿರ ಎಕರೆ ಜಮೀನ ತುಂಬ್ಬಿಟ್ರ ಬರ ಎಕರೆ ಅದೇನು ಹೆಂಗ್ ಕೊಟ್ಟಂಗಾರ ಅದೇನು ಲೆಕ್ಕ ಪತ್ರ ಇಲ್ಲ ಇಲ್ಲ ಮನೆ ಯಾರ ಜಮೀನು ಅವರು ಸಮಾಜದ ಜನ ಮುಳುಗಡೆ ಆದಂತ ಜನರ ನಾಲ್ಕು ನಾಲ್ಕು ಎಕರೆಗೇನು ಕೊಟ್ಟಿರ್ತಾರಲ್ಲ ಹಿಡಕಲ್ ಜಲಾಶಯದ ಆ ಜಮೀನುಗಳು ಅವನು ಬರ್ಸ್ಕೊಂತಾರೆ ನೀನು ಮುಂದೆ ಇರ್ತಾರೆ ಹಂಗ ನೀವು ಮಾಡಬಾರ್ದು ತಗೊಂಡು ಗೋಕಾಗದವ್ರು ಹೇಳಿ ನಮ್ಮಲ್ಲಿ ಆಗ ನಮ್ಮಲ್ಲಿ ಅದ್ಭುತ ಜ ಈಗ ಇಸ್ ಬ್ಯಾಕ್ రమేశ్ కత్తివ్ ఇస్తారు తొంభై ఓట్ అవుగా ఐవత్నా ఫోన్ రొక్క ఎత్తు హో నిన్నే ఒడి నమ్మ హోర్సారత్ లక్ష ఇప్పటికి ఏ ನಾವ್ ರೊಕ್ಕ ಬೇಡ ಏನೊಂದು ಬೇಡ ನಿಮಗೆ ಬೇಕಾದ್ರೆ ನಾವು ಕೊಡ್ತೀವಿ ನಾವು ಓಟ್ ಹಾಕೊಂಡು ಡಿಸೈಡ್ ಮಾಡಿ ಅವ್ರ ರಮೇಶ್ ಕತ್ತಿಗಂತ ಹೇಳ್ಬಿಟ್ಟು ಏನ್ ಲೆಕ್ಕ ಏನ್ ನಡೆದ ಪ್ರತಿಯೊಂದು ಸೊಸೈಟಿಗೆ ಇವತ್ತು ನಾಲ್ಕು ಲಕ್ಷ ಐದು ಐದು ಲಕ್ಷ ದುಡ್ಡು ಕೊಡೋದು ಅವ್ರೆಲ್ಲ ಎಸ್ಕೊಂಡು ಹೋಗೋದು ನಮ್ ಮುಖ್ಯ ತಾಲೂಕು ಮೂವತ್ ಮಂದಿ ದಿನ ಎಲ್ಲ ಗೋವಾಕ್ ಹೋದಾರ್ರಿ ಮೂವತ್ ಮಂದಿ ಅದನ್ನ ಹುಡುಕ್ ಫೋನ್ ಮಾಡಿದ್ವಿ ಇವತ್ತು ಎಲ್ಲಿರು ಕೇಳಿ ಗೋವಾದಾಗ ಏನ್ ಮಾಡಿದ್ರಿ ಚೈನ್ ಮಾಡ್ಬಿಡ್ರಿ ಏ ಸಾಹೇಬ್ರ ಯಾಕೆ ಕೇಳಿ ಫೋಟೋ ಬಂದ ನಿಮ್ಗೆ ಹಾಕ್ತಾ ಹೋದ್ರಿ ಅವ್ರಿಗೆ ಹಾಕ್ತಾ ಹೋಗ್ತದೆ ಇವತ್ತು ಮುಂಜಾನೆ ಫೋನ್ ಮಾಡಿದ್ರು ಅಂದ್ರೆ ಇದು ಯಾಕೆ ಹಾಕತ್ತೀನಿ ಜನರಿಗೆ ಇಡೀ ಜಿಲ್ಲಾದಾಗ ಇವ್ರಿಗೆಲ್ಲ ಬಂದು ಗುರುತಾಗೈತಿ ನೀವು ಮೋಸ ಹೋಗಿ ದಯವಿಟ್ಟು ಮೋಸಕ್ಕೆ ಹೋಗ್ಬಾರ್ದು ರಾಯಭಾಗದಿಂದ ನಮ್ಮ ಅಮರ್ ಸಿಂಗ್ ಪಾಂಡ್ರಿ ಒಂದು ಹದಿನೈದು ಇಪ್ಪತ್ತು ನಮ್ಮ ಸೊಸೈಟಿ ಎಲೆಕ್ಷನ್ ನಡೀತಾರೆ ಸರ್ ಇಪ್ಪತ್ತ್ ಮೂವತ್ತು ನಮ್ಮ ಪತ್ರವರು ಬಂದರು ಅನ್ನಪೂರ್ ಬಂದರು ರಾಜಶೇಖರ್ ಪಾಂಡ್ರಿ ಎಲ್ಲರು ಬಂದರು ಹದಿನೈದು ಇಪ್ಪತ್ತ ಮರಡಿ ಗುರು ಬಂದಾಗ ರಾಯಬಾಗಿದ್ರಿ ಎಲ್ಲ ವಿಷಯ ನಾವು ಮಾಡವ್ರು ಮಾತಾ ಇದ್ದು ನಾವು ನಾವೇನು ಹೊರಗಿಂತ ಬೆಂಬಲ ಸೋತಾರಷ್ಟ ಇಲ್ಲಿ ಲಕ್ಷ್ಮಣ ಸೌದಿ ಅವ್ರಿಗೆ ಹೇಳ್ರಿ ರಮೇಶ್ ಕಟ್ಟಿ ಅವ್ರಿಗೆ ಹೇಳ್ರಿ ಇಲ್ಲ ಲಕ್ಷ್ಮಣ ಅವ್ರಿಗೆ ಫೋನ್ ಮಾಡಿದೆ రమేశ్ గివర కడ కర్కొ నన్ను కలవ్ సొసైటీ నోంది సొసైటీన్ ది ఇవత్ సుమారు అవ్వ అనివార్య కార్యగేషన్ ఫార్మ్ కొట్టారు అది హ్యాంగ్ ననగేం గొప్పలో డిసి బ్యాంక్ డైరెక్టర్ ఇద్దరు ఇబ్బదర్శన కలస

ನಾಕ್ನೂರು ಕೋಟಿ ರೂಪಾಯಿ ಡಿಪಾಸಿಟ್ ಇಟ್ ಅಂತಲ್ಲ ಹೌದ್ರಿ ಡಿಸಿಸಿ ಬ್ಯಾಂಕ್ನಾಗ ನಾಕ್ನೂರು ಕೋಟಿ ಡಿಪಾಸಿಟ್ ಇಟ್ ಸಲಾಗಿ ಅವ್ರಿಗೆ ಸಾಲ ಬೇಕಾಗಿತ್ತು ಎಟ್ರಿ ರೀ ಮುನ್ನೂರ ಮುನ್ನೂರ ಐವತ್ತು ಕೋಟಿ ಮುನ್ನೂರು ಕೋಟಿ ತಕ್ಕೊಂಡು ಆದ್ರ ಯಾವ ಸೊಸೈಟಿ ಎಲ್ಲಿದ್ದು ಯಾರಿಗೂ ಗೊತ್ತಿಲ್ಲ ಮತ್ತೆ ಅಪಸರ್ ಕುಲ್ಗೋಡೆ ಸಹಿ ಮಾಡಿ ಕೊಟ್ಟದ್ರ ಗತಿ ಹಿಂಗ್ ಬ್ಯಾಂಕ್ ಎಣಕ್ಕೆ ಉಳಿದುದು ಇದು ಸತಸದ್ದು ನಿಮ್ ರೈತರ ಬ್ಯಾಂಕ್ ಈಗ ಹೇಳ ಇವತ್ತು ಐದು ಸಾವಿರ ಕೋಟಿ ಸೋಲು ಬಡ್ಡಿ ಬ್ಯಾಂಕ್ ಬಡ್ಡಿ ಮನ್ನಾ ಬೇರೆ ಸಾವಿರಾರು ಕೋಟಿ ಇವತ್ತು ಏಳರಿಂದ ಎಂಟು ಸಾವಿರ ಕೋಟಿ ವ್ಯವಹಾರ ಇದ್ದಂತ ಒಂದು ಸಿ ಬ್ಯಾಂಕ್ ಕರ್ನಾಟಕ ರಾಜ್ಯದಲ್ಲಿ ನಂಬರ್ ಒನ್ ಆ ಬ್ಯಾಂಕ್ ರೈತರ ಬ್ಯಾಂಕ್ ನಿಮ್ದು ಡೆಪಾಸಿಟ್ ನಿಮ್ದು ದುಡ್ಡು ಅದನ್ನ ಸರಿಯಾಗಿ ಕರ್ಕೊಂಡು ಹೋಗ್ಬೇಕಾದ್ರೆ ಅಲ್ಲಿ ದಿಗ್ದರ್ಶಕ ಮಂದಿ ಆದ್ರೆ ಡೈರೆಕ್ಟರ್ಸ್ಗಳು ನಿಮ್ಮ ಚಲೋ ಇರ್ಬೇಕ ಒಳ್ಳೆ ಕೆಲಸ ಮಾಡೋಗುತ್ತೆ ಪ್ರಾಮಾಣಿಕತೆಯಿಂದ ರೈತರ ಸೇವಾ ಮಾಡುವಂತ ಒಬ್ಬ ಮನುಷ್ಯ ಇರ್ಬೇಕು ಆ ದೃಷ್ಟಿಯಿಂದ ತಾವೆಲ್ಲರೂ ಕೂಡಿದ್ರಿ ಇವತ್ತು ಇಲ್ಲಿ ಎರಡು ನೂರು ಜನ ಐದು ಸೊಸೈಟಿ ಅಂತ ಹೇಳಿ ಇರಲಿ ಅಟ್ಟಾರ ಇರಲಿ ನೀವು ಮನಸ್ಸು ಮಾಡ್ರೆ ಬದಲಾವಣೆ ನೆಕ್ಕಿದೆ ಇವತ್ತು ನೀವೆಲ್ಲರೂ ಹಿರಿಯರು ಕೊಟ್ಕೊಂಡು ಈ ರಾಯಬಾಗ್ ತಾಲೂಕಿನಲ್ಲಿ ನಾಲ್ಕೈದು ದಿವಸ ಹತ್ತೊಂಬತ್ತು ತಾರೀಕು ಐತಿ ಯಾರಿಗೆ ಓಟ್ ಹಾಕ್ಬೇಕು ಬಸಗೋಡು ಆಸಕ್ತಿ ಓಟ್ ಹಾಕ್ಸ್ಬೇಕವರು ಲೆಕ್ಕ ಹಾಕಿ ದಯವಿಟ್ಟು ತಾವೆಲ್ಲರೂ ಕೂಡ ಇವತ್ತು ಆಗ್ಬೇಕ ಮುಂದಿನ ದಿನಗಳು ಏನಿದ್ರು ಕೂಡ ಡೈರೆಕ್ಟ್ರಾಗಿ ಈಗಾಗಲೇ ಇದ್ದಾರ್ದವರು ಮುಂದೆ ಡೈರೆಕ್ಟರ್ ಆಗ್ತಾರೆ ಅವರು ಉಗ್ರರು ಏನಿದ್ರು ಕೂಡ ನಿಮ್ಮ ಅಡ್ಸಡಿ ಇದ್ರು ಕೂಡ ಬಸಗೌಡ ಅಸಂಘ್ಯತರು ಇಬ್ಬರು ಕೂಡ ಕೆಲಸ ಮಾಡ್ತಾರೆ ಈಗಾಗಲೇ ಅಸಮಸ್ಥೆಯನ್ನು ಕೊಟ್ಟಿದ್ದಾರೆ ನಾವೇನು ನಿಮ್ಗೆ ವಿನಂತಿ ಮಾಡ್ಕೊಳಕ್ಕೆ ಬಂದಿರ ಅಷ್ಟೇ ಸಹಕಾರ ತತ್ವ ಉಳಿಬೇಕು ಸಹಕಾರ ಸಂಸ್ಥೆ ಸಿ ಬ್ಯಾಂಕ್ ಉಳಿಬೇಕು ಆ ದೃಷ್ಟಿಕೋನದಿಂದ ತಾವೆಲ್ಲರೂ ಕೂಡ ಇವತ್ತು ಕಾರ್ಯಪ್ರವೃತ್ತರಾಗಿ ನಾಳೆ ಹತ್ತೊಂಬತ್ತನೇ ತಾರೀಕಿಗೆ ಆಸೆ ಆಕಾಂಕ್ಷೆಗಳು ಬಳಿಕ ಆಗಲಿದೆ ತಾವೆಲ್ಲರೂ ಕೂಡ ಮತದಾನ ಮಾಡಬೇಕು ಮಾಡಿಸಬೇಕು ಮತದಾನ ಹಾಕೊಂಡು ವಿನಂತಿ ಮಾಡ್ಕೊಂಡು ನನ್ನ ಎರಡು ಮಾತು ನಿಂತನೇ ಜೈ ಹಿಂದ್ ಜೈ ಸಾ